Hi, good evening everyone. I am Kasimappa, Assistant Mathematics Teacher from Real Coaching Classes, Sindhanur. Dear students and aspirants, as you know that we are conducting regular YouTube classes for all examinations, whether it is school entrance exam or competitive exams. Dear students, in this session, I have taken that few 10 important questions from Badami Chalukya Emperors. Yes, ನೀವು ನೋಡ್ತಾ ಇದ್ರೆ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು ಅಂತೇಳಿ ಮೊದಲನೇ ಪ್ರಶ್ನೆ. ಯಾವುದು? ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಹಂಪಿ. ಎಸ್, ಸರಿಯಾದಂಥ ಉತ್ತರ ಇಲ್ಲಿ ಬಾದಾಮಿ ಚಾಲುಕ್ಯರ ಅಂತೇಳುವ ಒಂದು ಹೆಸರಿನಲ್ಲೇ ಸೂಚಿಸುತ್ತೆ. ಅವರ ರಾಜಧಾನಿ ಯಾವುದಂತ ಹೇಳಿದ್ರೆ ಬಾದಾಮಿ ಆಗಿತ್ತು. ಅವ್ರದ್ದು ಯಾವುದಾಗಿತ್ತು? ಬಾದಾಮಿ ಆಗಿರುತ್ತು. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಸಂಸ್ಥಾಪಕ ಯಾರು? ಯಾರು ಸಂಸ್ಥಾಪಕರು ಯಾರು? ಎರಡನೇ ಪ್ರಶ್ನೆ. ಪುಲಿಕೇಶಿ 2, ಕೀರ್ತಿವರ್ಮ 1, ಜಯಸಿಂಹ, ನೆಕ್ಸ್ಟು ಆಪ್ಷನ್ ಡಿ ಪುಲಿಕೇಶಿ 1. ಯಾವುದು ಸರಿಯಾದಂಥ ಉತ್ತರ? ಸರಿಯಾದಂಥ ಉತ್ತರ ಇದಕ್ಕೆ ಪುಲಿಕೇಶಿ 1 ಏನಿದೆಯಲ್ಲ, ಪುಲಿಕೇಶಿ 1 ಇದು ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಸ್ಥಾಪಕರಾಗಿರ್ತಾರೆ. ಪುಲಿಕೇಶಿ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ಹೋಗೋಣ. ಪುಲಿಕೇಶಿ 2, ಎಸ್, ಪುಲಿಕೇಶಿ 2 ಯಾವ ಪ್ರತಾಪಿ ರಾಜನನ್ನು ಸೋಲಿಸಿದ? ಪ್ರತಾಪಿ ಅಲ್ಲ, ವಾತಾಪಿ ರಾಜನನ್ನು ಸೋಲಿಸಿದಾಗಿರ್ಬಹುದು. ಪ್ರತಾಪಿ ಅಂತಲ್ಲ, ವಾತಾಪಿ. ಪುಲಿಕೇಶಿ 2 ಯಾವ ವಾತಾಪಿ ರಾಜನನ್ನು ಸೋಲಿಸಿದ? ಮೂರನೇ ಪ್ರಶ್ನೆ. ಹರ್ಷವರ್ಧನ, ಅಶೋಕ, ಕೃಷ್ಣದೇವರಾಯ, ರಾಜರಾಜ ಚೋಳ. ಪುಲಿಕೇಶಿ 2 ಯಾರನ್ನು ಸೋಲಿಸಿದ? ಸರಿಯಾದಂಥ ಉತ್ತರ ಆಪ್ಷನ್ ಎ ಇದೆ ನೋಡ್ರಿ, ಹರ್ಷವರ್ಧನನ್ನು ಸೋಲಿಸಿದ. ಎಸ್, ಹರ್ಷವರ್ಧನ ಏನಿದೆಯಲ್ಲ ಇವನನ್ನು ಪುಲಿಕೇಶಿ 2 ಸೋಲಿಸಿದ. ಇದು ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಬೌದ್ಧ ಧರ್ಮದ ಪ್ರಮುಖ ಪ್ರಭಾವಶಾಲಿ ಸ್ಥಳ ಯಾವುದಾಗಿತ್ತು ಅಂತೇಳಿ ನಾಲ್ಕನೇ ಪ್ರಶ್ನೆ. ಬಾದಾಮಿ ಆಗಿತ್ತು, ಶ್ರವಣಬೆಳಗೊಳ, ನಾಗಾರ್ಜುನಕೊಂಡ, ಕಂಚಿ. ಸರಿಯಾದಂಥ ಉತ್ತರ ಆಯ್ಕೆ 1 ಬಾದಾಮಿ ಆಗಿತ್ತು. ಯಾವುದಾಗಿತ್ತು? ಆಯ್ಕೆ 1 ಬಾದಾಮಿ ಆಗಿತ್ತು. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಬೌದ್ಧ ಧರ್ಮದ ಪ್ರಮುಖ ಪ್ರಭಾವಶಾಲಿ ಸ್ಥಳ ಅಂತ ಹೇಳಿದ್ರೆ ಬಾದಾಮಿ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಐದನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯನ್ನು ಏನೆಂದು ಕರೆಯುತ್ತಾರೆ? ಏನು ಎಂದು ಕರೆಯುತ್ತಾರಲ್ಲ, ಏನೆಂದು ಕರೆಯುತ್ತಾರೆ? ಅದಕ್ಕೆ ಸರಿಯಾದಂಥ ಒಂದು ಪ್ರಶ್ನೆ ಆಗಿರಬೇಕಾಗಿತ್ತು. ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯನ್ನು ಏನೆಂದು ಕರೆಯುತ್ತಾರೆ? ನಾಗರ ಶೈಲಿ, ವೇಷರ ಶೈಲಿ, ನೆಕ್ಸ್ಟ್ ದ್ರಾವಿಡ ಶೈಲಿ, ಹಿಂದೂ ಗೋಥಿಕ್ ಶೈಲಿ. ಯಾವುದು ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ? ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 2, ಎಸ್, ವೇಷರ ಅಥವಾ ವೈಶ್ಯರ ಶೈಲಿಯಾಗಿತ್ತು. ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿಗೆ ವೈಶ್ಯರ ಶೈಲಿ. ಆರನೇ ಪ್ರಶ್ನೆಗೆ ಹೋಗೋಣ. ಬಾದಾಮಿ ಚಾಲುಕ್ಯರ ಯುದ್ಧ ನೌಕೆ ಪಡೆಗೆ ಸಂಬಂಧಿಸಿದ ಪ್ರಚಲಿತ ಸಮುದ್ರ ಯುದ್ಧ ಯಾವುದು? ಸಮುದ್ರ ಯುದ್ಧ ಯಾವುದು ಅಂತ ಕೇಳಾರ. ಬಾದಾಮಿ ಚಾಲುಕ್ಯರ ಯುದ್ಧ ನೌಕೆ ಪಡೆಗೆ ಸಂಬಂಧಿಸಿದ ಪ್ರಚಲಿತ ಸಮುದ್ರ ಯುದ್ಧ ಯಾವುದು? ಯಾವುದು? ನರ್ಮದಾ ಯುದ್ಧ, ಪಲ್ಲವಗಳ ವಿರುದ್ಧದ ಯುದ್ಧ, ಬೆಳಗಾವಿಯ ಯುದ್ಧ, ಕಳಿಂಗ ಯುದ್ಧ. ಆರನೇ ಪ್ರಶ್ನೆಗೆ ಯಾವುದು ಸರಿಯಾದಂಥ ಉತ್ತರ? ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ ಆಗಿರುತ್ತೆ ನೋಡ್ರಿ, ಪಲ್ಲವಗಳ ವಿರುದ್ಧದ ಯುದ್ಧ ಇದು ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಹೋಗೋಣ. ಎಸ್, ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನು ದಕ್ಷಿಣದಲ್ಲಿ ಯಾವ ವಂಶದವರು ಆಕ್ರಮಿಸಿದರು? ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನು ದಕ್ಷಿಣದಲ್ಲಿ ಯಾವ ಸಾಮ್ರಾಜ್ಯಗಳು ಆಕ್ರಮಿಸಿದವು? ಪಲ್ಲವರು, ರಾಷ್ಟ್ರಕೂಟರು, ಪಾಂಡ್ಯರು, ಹೊಯ್ಸಳರು. ಯಾರು? ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಬಿ, ರಾಷ್ಟ್ರಕೂಟರು ಏನು ಮಾಡಿದ್ರು? ಆಕ್ರಮಿಸಿದರು. ರಾಷ್ಟ್ರಕೂಟರು ಆಕ್ರಮಿಸಿದರು. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆಗೆ ಹೋಗೋಣ. ಬಾದಾಮಿ ಚಾಲುಕ್ಯರ ಆಡಳಿತವು ಮುಖ್ಯವಾಗಿ ಯಾವ ಭಾಷೆಯನ್ನು ಬಳಸಿತು? ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು. ಯಾವ ಭಾಷೆಯನ್ನು ಅವರು ಬಳಸಿದರು ಬಾದಾಮಿ ಚಾಲುಕ್ಯರು? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ಬಾದಾಮಿ ಚಾಲುಕ್ಯರು ಪ್ರಮುಖವಾಗಿ ಆಡಳಿತ ಭಾಷೆವಾಗಿ ಕನ್ನಡವನ್ನು ಬಳಸ್ತಾರೆ. ಅವ್ರು ಯಾವುದನ್ನು ಬಳಸ್ತಾರ? ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಬಳಸಿದರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂಬತ್ತನೇ ಪ್ರಶ್ನೆ. ಎಸ್, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡ ಐಹೊಳೆ ಶಾಸನವು ಬಹಳ ಮುಖ್ಯವಾದಂಥದ್ದು. ಸುಮಾರು ಸಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು ಐಹೊಳೆ ಶಾಸನ, ಪಟ್ಟದಕಲ್ಲು ಶಾಸನ, ಹಲ್ಮಿಡಿ ಶಾಸನ. ಶಾಸನಗಳ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಯಾರಿಗೆ ಸಂಬಂಧಿಸಿದೆ ಐಹೊಳೆ ಶಾಸನ? ಎಸ್, ಒಂಬತ್ತನೇ ಪ್ರಶ್ನೆಗೆ ಯಾರಿಗೆ ಸಂಬಂಧಿಸಿದೆ ಐಹೊಳೆ ಶಾಸನ? ಕೀರ್ತಿವರ್ಮ 1, ಪುಲಿಕೇಶಿ 2, ವಿಜಯಾದಿತ್ಯ, ತೈಲಪ 2. ಸರಿಯಾದಂಥ ಉತ್ತರ ಆಯ್ಕೆ ಬಿ, ಪುಲಿಕೇಶಿ 2ಗೆ ಸಂಬಂಧಪಟ್ಟಿದೆ. ಯಾರಿಗೆ? ಪುಲಿಕೇಶಿ 2ಗೆ ಸಂಬಂಧಪಟ್ಟಿದೆ ಐಹೊಳೆ ಶಾಸನ. ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ.
ಬಾದಾಮಿ ಚಾಲುಕ್ಯರ ವಂಶಕ್ಕೆ ಕೊನೆಗಾಣಿಸಿದ, ವಂಶವನ್ನು ಕೊನೆಗಾಣಿಸಿದ ದ್ರಾವಿಡ ವಂಶ ಯಾವುದು ಅಂತ ಕೇಳಾರ. ಬಾದಾಮಿ ಚಾಲುಕ್ಯರ ವಂಶವನ್ನೇ ಕೊನೆಗಾಣಿಸಿದಂಥ ದ್ರಾವಿಡ ವಂಶ ಯಾವುದು? ಚೋಳರು, ಪಲ್ಲವರು, ರಾಷ್ಟ್ರಕೂಟರು, ಸೇನು ವಂಶ. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ಸರಿಯಾದಂಥ ಉತ್ತರ ಆಪ್ಷನ್ ಸಿ ಏನಿದೆಯಲ್ಲ, ಆಪ್ಷನ್ ಸಿ ರಾಷ್ಟ್ರಕೂಟರು. ಎಸ್, ರಾಷ್ಟ್ರಕೂಟರು ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಎಸ್, ಈ 10 ಪ್ರಮುಖ ಪ್ರಶ್ನೆಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದಲ್ಲ ಒಂದು ಸಲ ಕೇಳಬಹುದು, ಈಗಾಗಲೇ ಕೇಳಿರಬಹುದು. ಹಾಗಾಗಿ ಆ ಒಂದು ಸ್ಪರ್ಧಾ ಮಿತ್ರರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ದಯವಿಟ್ಟು ಈ ಒಂದು ನೋಟ್ಸನ್ನು ಮಾಡಿಕೊಂಡು ನೀವು ಪುನರಾವರ್ತನೆ ಮಾಡಿದ್ರೆ ನಿಮಗೆ ಖಂಡಿತವಾಗಿ ಒಂದಲ್ಲ ಒಂದು ಪರೀಕ್ಷೆಯಲ್ಲಿ ಭಾಳಷ್ಟು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ಒಂದು ನನ್ನ ಕ್ಲಾಸನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.